ಶಾಸಕ ರಾಜುಗೌಡ ಪಾಟೀಲ್ ಅವರಿಂದ ಭೂಮಿ ಪೂಜಾ ಕಾರ್ಯಕ್ರಮ. ದೇವರಹಿಪ್ಪರಗಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ್ ಗ್ರಾಮದಲ್ಲಿ ಹಮ್ಮಿಕೊಂಡಂತ ಜಿಲ್ಲಾ ಪಂಚಾಯಿತಿ ವಿಜಯಪುರ ಸಾಮಾಜಿಕ ಅರಣ್ಯ ಇಲಾಖೆ ಹಮ್ಮಿಕೊಂಡಂತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾಮಗಾರಿ ಆಶ್ರಯದಲ್ಲಿ ಸಂಕನಾಳ್ ಅರಣ್ಯ ಇಲಾಖೆಯ ಸಸ್ಯ ಪಾಲನಾ ಕೇಂದ್ರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಸಿಸಿ ರಸ್ತೆ ನಿರ್ಮಾಣದ ಶಾಸಕ ರಾಜುಗೌಡ ಪಾಟೀಲ್ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡುತ್ತಾ, ದೇಶದ ಅಭಿವೃದ್ಧಿಯಲ್ಲಿ ಹಳ್ಳಿಗಳು ಪೂರಕ ಎಂಬಂತೆ ಗ್ರಾಮೀಣ ಪ್ರದೇಶದ ಜನರು ಜೀವನ ಹಸನಾಗುವ ಮೂಲಕ ಜನರ ಜೀವನ ಸುಧಾರಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಆ ನಿಟ್ಟಿನಲ್ಲಿ ಸಮಸ್ತ ದೇವರಹಿಪ್ಪರಗಿ ಕ್ಷೇತ್ರವನ್ನು ಸಾಮಾಜಿಕವಾಗಿ ಅಳೆದು ಅನುದಾನವನ್ನು ತರುವುದರಲ್ಲಿ ಯಾವುದೇ ಗ್ರಾಮಕ್ಕೂ ಅನ್ಯಾಯವಾಗದೆ ಹಾಗೆ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಮೀರಿ ಸಾಧ್ಯವಾದಷ್ಟು ಎಲ್ಲ ಸಚಿವರ ಜೊತೆಗೆ ಪ್ರೀತಿಯನ್ನ ಇಟ್ಕೊಂಡು ಉತ್ತಮ ಬಾಂಧವ್ಯದಿಂದ ಅನುದಾನವನ್ನ ಮಂಜೂರು ಮಾಡಿಕೊಂಡು ಬಂದಂತ ಬಂದು ಹಂತ ಹಂತವಾಗಿ ಕಾಮಗಾರಿಯನ್ನ ಮಾಡುತ್ತಿದ್ದೇನೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಅರಣ್ಯಾಧಿಕಾರಿ ಪ್ರಶಾಂತ್ ಗಾಣಿಗೇರ್, ಅರಣ್ಯಾಧಿಕಾರಿ ಮತ್ತು ಬಸವರಾಜ್ ಯಾದವ್, ಗುರಣ್ಣ ಮೇಟಿ, ಸತೀಶ್ ರಜಪೂತ್, ಭೂಸೇನಾ ನಿಗಮದ ಎಇ ಪ್ರವೀಣ್ ಶಿವಯೋಗಿ, ಸಚಿನ್, ಮುಖಂಡರಾದಂತಹ ಸುನೀಲ್ ರಾಠೋಡ್, ರಾಜುಗೌಡ ಬಿರಾದಾರ್, ಮಾಂತಗೌಡ ಬಿರಾದಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಪ್ಪು ನಾಯ್ಕ್, ಅಣ್ಣು ರಾಠೋಡ್, ಬಸವರಾಜ ಗುಂಡಳ್ಳಿ ಅವರು ಭಾಗಿಯಾಗಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಆಮೇಲೆ
ಅವು ಮಾರ್ಕೆಟಿಂಗ್ ಚಲೋ ಅದಾವ ರೀ ರಾಮ್ಪುರ್ದಾಗ.
ಯಾವ್ದು ಸರ್? ಅಂದ್ರೆ ನಮ್ಮಲ್ಲಿ ಸುಮ್ಮನೆ ಇದರ್ ಸಂಬಂಧ
ಅಲ್ರಿ, ತಿನ್ನಾಕರ ಟೇಸ್ಟ್ ಅದಾವ ಅದಾವ.
ತಿನ್ನಕ್ಕೆ ಟೇಸ್ಟ್ ಅದ ಸರ್, ಟೇಸ್ಟ್ ಅದ ಸರ್, ಟೇಸ್ಟ್ ಅದ ಸರ್. ಈ ಟೈಮ್ ಅದಾಗ ಬೇಕಿದ್ರೆ ತಮ್ಗೆ ತಂದು. ಆಮೇಲೆ ಲಕ್ಷ್ಮಣ್ ಫಲ್ ಏನೈತೆ ಅದು ಮೆಡಿಸನ್ಲು.
ಅದು ಒಂದು ಸ್ವಲ್ಪ ರುಚಿ ಬರ್ತದೆ ಸರ್, ಇದೊಂದು ಸ್ವಲ್ಪ ರುಚಿ ಬರೋದಿಲ್ಲ ಸರ್.
ಅದ್ರ ಕ್ಯಾನ್ಸರ್ ಔಷಧ ಅಂದ್ರೆ ಮತ್ತು ಭಾಳ.
ಹಾಂ ಸರ್, ಇದು ತಪ್ಪಲ್ ನೋಡ್ರಿ ಸರ್, ಇದು ಬರ್ತದೆ ರೀ ಕ್ಯಾನ್ಸರಿಗೆ. ಇದ್ರ
ಹಾಂ ಹಾಂ.
ತಪ್ಪಲ ಜ್ಯೂಸು ಮಾಡ್ತಾರೆ ಸರ್, ಅದನ್ನ ಫ್ರೂಟು ತಿಂತಾರೆ.
ಜ್ಯೂಸ್ನು ಕುಡಿತಾರೆ, ಮಾಡ್ತಾರೆ.
ನಿನ್ನೆ ರೀ.
ಇದು ಹನುಮಾನ್ ಫಲ್ ರೀ ಸರ್.
ಹಣ್ಣು ಮಾಡ್ಬೇಕು ಅವಕ್ಕೆ, ಸ್ಪರ್ಶ ಮಾಡ್ಬೇಕು ಇವಕ್ಕೆ.
ಹಾಂ ಸರ್, ಹೌದು, ಕಟ್ ಮಾಡ್ಬೇಕು.
ಅಲ್ಲ, ಸ್ಪರ್ಶ ಮಾಡಿಸ್ತಾರೆ ಇವಕ್ಕೆ.
ಸ್ಪರ್ಶ ಮಾಡ್ಬೇಕು, ಮಾಡ್ಬೇಕು ಸರ್. ಅವೇ ಅದಾವ್ರಿ ಸರ್, ಅವೇ ಅದಾವ್ರಿ ಸರ್. ರಾಜಮಂಡಲಿಂದ ತರ್ಸಿದ ಗಿಡ ರೀ ಸರ್.
ಅದೇ ನೀವು ಅದು ಕಾ ಹೂವು ಇದ್ದಾಗ ಸ್ಪರ್ಶ ಮಾಡಿಸ್ಬೇಕು ಅವಕ್ಕೆ, ಅಂದ್ರೆ ಚಲೋ ಕ್ವಾಲಿಟಿ ಬರ್ತದೆ ರೀ.
ಹ್ಞೂ. ನೋಡ್ರಿ ಈಗ ನೋಡ್ರಿ.
ಯಾವ್ದು ಕೊಟ್ರ.